ಅಗಸ್ತ್ಯ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜ್ ವತಿಯಿಂದ ಮತ್ತು ವಿಶ್ವ ಹಿಂದೂ ಪರಿಷತ್ತು ಮತ್ತು ಏಕಲ್ ವಿದ್ಯಾಲಯ ಸಂಯುಕ್ತವಾಗಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಉಚಿತ ಆಯುರ್ವೇದಿಕ್ ತಪಾಸಣಾ ಶಿಬಿರವನ್ನ ಕುಟುಂಬನಹಳ್ಳಿ ಗ್ರಾಮದಲ್ಲಿ ಮಾಡಿದ್ದೇವೆ. ಈ ಕುಟುಂಬನಹಳ್ಳಿ ಗ್ರಾಮಕ್ಕೆ ಈಗ ಬಸಾಪುರದಿಂದ ಮತ್ತು ಹನುಮನಹಳ್ಳಿ ಗ್ರಾಮದವರು ಬಂದಿದ್ದಾರೆ. ಇದು ಈ ಮೂರು ಗ್ರಾಮಗಳಿಗೆ ಮಾತ್ರ ಸೀಮಿತವಾಗಲಾರ್ದನೆ ರಾಜ್ಯವ್ಯಾಪಿಯಾಗಿ ಸರ್ಕಾರದ ಸಾವಿರಾರು ಯೋಜನೆಗಳಿದ್ದರೂ ಸಹಿತ ಎಲ್ಲರಿಗೂ ಆರೋಗ್ಯನ ಕೊಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದು ಒಂದು ಸಮಾಜಕ್ಕೆ, ಭಾರತ ಮಾತೆಗೆ ಮಾಡುವಂತ ಒಂದು ಸಣ್ಣ ಸೇವೆ ಅಂತ ನಾನು ಭಾವಿಸಿದ್ದೇನೆ. ಇದರ ಎಲ್ಲರ ಉಪಯೋಗವನ್ನ ತಾವೆಲ್ಲರೂ ಪಡ್ಕೊಳ್ಬೇಕು. ಈ ಡಾಕ್ಟರ್ ನಿಶ್ಚಿತವಾಗಿ ಯಾವುದೇ ಸ್ವಾರ್ಥ ಇಲ್ಲಾರ್ದೇ ಈ ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಇದ್ದಾರೆ. ಏಕಲ್ ವಿದ್ಯಾಲಯದ ಪರವಾಗಿ ನಾನು ಅವರಿಗೆ ಅಭಿನಂದನೆ ತಿಳಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಪುಟ್ಟಗನಹಳ್ಳಿಯಲ್ಲಿ ಏಕಲ್ ಅಭಿಯಾನ ಮತ್ತು ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಹಾಗೂ ವಿಶ್ವ ಹಿಂದೂ ಪರಿಷತ್ತಿನ ಅಂಗವಾಗಿ ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥ ಎಲ್ಲ ಹಿರಿಯರು ಮತ್ತು ಯುವಕರಿಗೆ ಆಯುರ್ವೇದ ಪದ್ಧತಿಯ ಚಿಕಿತ್ಸೆಯನ್ನ ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜಲ್ಲಿ ಅಧ್ಯಕ್ಷರಾದಂತಹ ಡಾಕ್ಟರ್ ಸಂಗಮೇಶ್ ಹಿರೇಮಠ ಇವರ ನೇತೃತ್ವದಲ್ಲಿ ನಡೀತಾ ಇದೆ. ಆಗ ಅವರು ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಇಲ್ಲಿ ಅನೇಕ ಈ ಭಾಗದ ಹಿರಿಯರು ಕೂಡ ಇದ್ದಾರೆ. ಬಸಯ್ಯ ಸ್ವಾಮಿ ಹಿರೇಮಠ ಅವರು ಕೂಡ ಏಕಲ್ದ ಪ್ರಮುಖರಾಗಿರ್ತಾರೆ. ಅದೇ ರೀತಿ ಗೋವಿಂದರಾಜ್ ಅವರು, ಡಾಕ್ಟರ್ ಲೋಕೇಶ್ ಸರ್ ಅವರ ನೇತೃತ್ವದಲ್ಲಿ ಒಂದು ಕಾರ್ಯ ನಡೀತಾ ಇದೆ. ಈ ಒಂದು ಕಾರ್ಯಕ್ಕೆ ಈ ಗ್ರಾಮದ ಎಲ್ಲ ಭಾಗದ ಹಿರಿಯರು ಎಲ್ಲ ಚಿಕಿತ್ಸೆಯನ್ನು ಪಡೆದುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಜೈ ಶ್ರೀರಾಮ್.
ಈ ಒಂದು ಕಾರ್ಯಕ್ರಮದ ಕುರಿತು ಡಾಕ್ಟರ್ ಲೋಕೇಶ್ ಅವರು ಒಂದೆರಡು ಮಾತಾಡ್ತಾರೆ.
ನಮಸ್ಕಾರ. ಕುಟಕನಹಳ್ಳಿ ಗ್ರಾಮದಲ್ಲಿ ಈ ದಿನ ನಡೆಯುತ್ತಿರುವ ಉಚಿತ ನೇತ್ರ ತಪಾಸಣೆ ಹಾಗೂ ಮಂಡಿ ನೋವಿನ ಚಿಕಿತ್ಸೆ ಸಾರ್ವಜನಿಕರು, ಈ ಕುಟಕನಹಳ್ಳಿಯ ಗ್ರಾಮಸ್ಥರು ಹಾಗೂ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಡಾಕ್ಟರ್ ಸಂಗ್ರಹ, ನಮ್ಮ ಸಾರ್ವಭೌಮ ಸರ್ ಹಾಗೂ ಸಂಗಮೇಶ್ ಸರ್ ಅವರ ನೇತೃತ್ವದಲ್ಲಿ ಅಗಸ್ತ್ಯ ಮೆಡಿಕಲ್ ಕಾಲೇಜ್ ಮತ್ತು ಅವರ ಅಧ್ಯಕ್ಷತೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ನಮ್ಮ ಸರ್ ಹೆಸರು ವಿನಯ್ ಪಾಟೀಲ್ ಸರ್ ಈಗಷ್ಟೇ ಧಾವಿಸಿ ಈ ಒಂದು ಇದನ್ನ ಇಡೀ ಕೊಪ್ಪಳ ಜಿಲ್ಲೆ ಈ ಒಂದು ಸದ್ವಿನಿಯೋಗವನ್ನ ಪಡ್ಕೋಬೇಕು ಅಂತ ಹೇಳಿ ಈ ತಮ್ಮ ಮೂಲಕ ತಮ್ಮ ಈ ಸಂಘದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಕುಟಕನಹಳ್ಳಿ ಗ್ರಾಮವೇ ಅಲ್ಲ ನಮ್ಮ ಉದ್ದೇಶ, ಇಡೀ ರಾಜ್ಯದಲ್ಲಿ ಉದ್ದಗಲಕ್ಕೂ ಈ ಏನ್ ಸಫರ್ ಆಗ್ತಿದ್ದಾರೆ, ಮಂಡಿ ನೋವಾಗಿರ್ಬಹುದು, ಇದು ನೇತ್ರ ಒಂದು ಇದಾಗಿರಬಹುದು. ಈಗ ಇದೇ ಸಹಕಾರ, ತಮ್ಮ ಸಹಕಾರ ನಮಗೆ ಒಲವು ಸಿಗ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಎರಡು ಮಾತನ್ನ ಹೇಳಿ ಮುಗಿಸ್ತೇನೆ.